ಕನಕದಾಸರ ಜಯಂತಿ ಎಂಟನೇ ತಾರೀಕಿದ್ದಂಥ ಒಂದು ಸಂದರ್ಭ, ಪ್ರತಿಮೆ ಅನಾವರಣ ಕಾರ್ಯಕ್ರಮ ಬಹಳ ಹತ್ತಿರದಲ್ಲಿದ್ದಂಥ ಒಂದು ಕಾರಣದಿಂದ ಕೆಲಸ ಬೇಗ ಬೇಗ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕೆಲವು ಉಳಿದ ಉಳಿಕೆ ಕೆಲಸಗಳು ಬ್ಯಾಲೆನ್ಸ್ ಇದ್ದಂಥ ಒಂದು ಸಂದರ್ಭದಲ್ಲಿ ಈಗ ಕಲ್ಲುಗಳು ಬಂದಿದ್ದಾವೆ. ಇದು ಪ್ರತಿಮೆ ಅನಾವರಣ ಕೆಳಗಡೆ ಏನು ಪೀಠ ಇದೆ, ಆ ಪೀಠಕ್ಕೆ ಸುತ್ತೂ ಕಲ್ಲಿನಲ್ಲಿ ಟೈಲ್ಸ್ ಟೈಪ್ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಡಿಸೈನ್ ಮಾಡುವಂಥ ಒಂದು ಕೆಲಸ ಈಗ ಪ್ರಾರಂಭಗೊಂಡಿದೆ. ಕಲ್ಲುಗಳು ಬಂದಿದೆ ಈಗ ತಾನೇ ಕಲ್ಲುಗಳು. ಇದು ಯಾವ ಬಂಡೆಯಿಂದಪ್ಪ ಬಂದಿರೋದು? ಯಾವ ಬಂಡೆಯಿಂದ ಮೋಹನ್ ಬಂದಿರೋದು? ಸಾದಳ್ಳಿ ಸಾದಳ್ಳಿ ಬಂಡೆಯಿಂದ ಬಹಳ ಅಚ್ಚುಕಟ್ಟಾಗಿ ಮಿಷಿನಲ್ಲಿ ಡ್ರೆಸ್ಸಿಂಗ್ ಮಾಡಿರುವಂಥ ಕಲ್ಲುಗಳು ಈಗ ತಾನೇ ಬಂದಿದೆ, ಇಳಿಸ್ತಾ ಇದ್ದಾರೆ. ಈ ಕಲ್ಲುಗಳನ್ನು ಸುತ್ತು ಕನಕದಾಸರ ಪ್ರತಿಮೆಯ ಒಂದು ಏನು ಪೀಠ ಇದೆ, ಕೆಳಗಡೆ ಸಿಮೆಂಟಲ್ಲಿ ಏನು ಬೆಡ್ ಹಾಕಿದ್ದಾರೆ, ಆ ಒಂದು ಪೀಠಕ್ಕೆ ಸುತ್ತು ಹಾಕಿ ತುಂಬ ಚೆನ್ನಾಗಿ ಡ್ರೆಸ್ಸಿಂಗ್ ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಆ ಕೆಲಸ ಇವತ್ತಿಂದ ಪ್ರಾರಂಭ ಆಗಿದೆ.